ಹಾಂ, ಹಲೋ ವೀಣಕ್ಕ, ಕಡೆಗೆ ಎಷ್ಟೊತ್ತಿಗೆ ಹೋದೆ ನೀನು? ಹೌದಾ? ಹಾಂ, ಹಾಂ, ಹಾಂ. ಅಲ್ಲ, ಲಾಡು ಎಲ್ಲ ಹೆಚ್ಚಾದದ್ದೇ ಅಲ್ದನೆ? ಅವೆಂತಕ್ಕೆ ಅಷ್ಟೆಲ್ಲ ಲಾಡು ಮಾಡ್ದಿದ್ದೋಳಿ? ಅಲ್ಲ, ಯಾವಾಗೂ ಅಷ್ಟು ಜನ ಆವತ್ತು ಇಲ್ಲಲೇ? ಹಾಂ, ಅಥವಾ ಲೆಕ್ಕಾಚಾರವೇ ತಪ್ಪೋಯ್ಪೋಕೆ. ಅದೇಯಾ. ಅಲ್ಲ, ಈಗ ಬಡ್ಸ್ಲು ನಿಂತವಕ್ಕಾದ್ರೂ ಒಂದು ನಾಲ್ಕು ನಾಲ್ಕು ಕಟ್ಕೊಡುದಲ್ಲ? ಅದೇ ಹೆಚ್ಚಾಯ್ಕೊಂಡಿದ್ದು ಅಲ್ಲಿ. ಹಾಂ, ಹಾಂ. ಅಲ್ಲ, ನಾ ಎಂತಕ್ಕೆ ಫೋನ್ ಮಾಡಿದೆ ಅಂದರೆ, ನೀ ಇಂದು ಉಟ್ಟ ಸೀರೆ ಮಾತ್ರ ಮಸ್ತ್ ಇದ್ದಿತ್ತು. ಹಾಂ, ಹೌದೇ, ಭಾರಿ ಲೈಕ್ ಕಾಣತ್ತು ನನಗೆ. ಹೌದು. ಹೌದನೆ, ಉಡುಪಿನ ತರ್ಸ್ಕೊಂಡಿದ್ದೇನೆ. ಅದೇ ನನ್ನ ತಂಗಿ ಮಗಳೊಂದು ಉಡುಪಿಗೆ ಕೊಟ್ಟಿದ್ದ ಬಿಲ್ಲಿ ಅದ್ರ. ಅದು ಯಾವಾಗಲೂ ಹೇಳ್ತು, "ದೊಡಮ್ಮ, ನೀ ಬಂದ್ರು ಉಡುಪಿಗೆ ಬರವೇ ಸೀರೆ ಆರ್ಸ್ಲೆ, ಭಾರಿ ಮಸ್ತ್ ಸಿಕ್ತು ಇಲ್ಲಿ." ಹೌದೇ, ಇದೇ ಈಗ ಸೀರೆ ಮಡ್ಸಿಡ್ತಾ ಇದ್ದಿದ್ದೆ. ನಿನ್ ಸೀರೆ ಮಾತ್ರ. ಹಾಂ, ಹೌದು. ಅಲ್ಲ, ಸರಿತಾ, ಅವು ಎಲ್ಲವೂ ನಿನ್ನ ಸೀರೆ ನೋಡ್ದವೇ ಬಿಲ್ಯ. ಹೌದು. ಅದೇಯಾ, ಅದು ಅದೇ ಹೇಳ್ದ್ನಲ್ಲ ನಾನು, ದೊಡಮ್ಮ ನೀ ಇಲ್ಲಿ ಉಡುಪಿಗೆ ಬರ ನೋಡು, ಸೀರೆ ಆರ್ಸುದಾದ್ರೆ ಹೇಳ್ತಾ ಇರ್ತದು. ಹೌದಾ? ಅದೇ. ಅದೇ ಇಲ್ಲಲ್ಲ, ಎಲ್ಲಿ, ದುಡ್ಡೇ ಹೆಚ್ಚು. ದುಡ್ಡು ಸರಿಯಾದ ಸೀರೆ ಸಿಕ್ಲಿ ಅಲ್ಲಿ. ಅದೇಯ. ಹಾಂ, ನಮಗೆ ಸಿಕ್ಲಿ ನಂಗೆ ಕಾಣ್ತು ನನಗೊಂದೊಂದ್ಸಲವ. ಹೌದಾ? ಅದೇಯ. ಭಾರಿ ಮಸ್ತ್ ಸಿಕ್ತೋಳತ್ತು ಅಲ್ಲ? ಹಾಂ, ಹಾಂ, ಹಾಂ. ಹೌದಾ? ಅದೇಯ. ಕಲರ್ ಕಾಂಬಿನೇಷನ್ನು ಭಾರಿ ಮಸ್ತ್ ಇದ್ದೆ ಅದು. ಹಾಂ, ನಿನಗೆ ಲೈಕ್ ಒಪ್ತು ಬಿಲ್ಯ. ಹಾಂ, ಅದೇ. ನೋಡುವ, ಮತ್ತೊಂದ್ಸಲ ನಾನು ಹೋಯಿ ಉಡುಪಿಗೆ ಹೋಯಿ ಸೀರೆ ತಕ ಬತ್ತೆ. <laughs> ಅದೇ, ಅದು ಕೇಳಲ್ಲ ಒಪ್ಲಪ್ಲಿ ಅನ್ಕೆಲಿ. ಹಾಂ. ನಿನ್ನ ಸೀರೆ ಇವತ್ತು ನೋಡ್ಕೊಂಡು ಭಾರಿ ಲೈಕ್ ಕಂಡಿತ್ತು, ಹಂಗಾಗಿ ಫೋನ್ ಮಾಡಿ ಕೇಳೇ ಬಿಡುವ ಅನ್ಕೊಂಡಿತ್ತು ನನಗೆ. ಹಾಂ, ಹೌದು. ಹೌದೇ, ನಾ ಮಾತ್ರ ಮುಂದೆ ಬಂದೆ. ಹಾಂ, ಅದೇ ಊಟ ಮುಗಿಲೇ ಲೇಟ್ ಆತಲೆ. ಹಾಂ, ಅಡ್ಡಿಲ್ಲ. ಹಾಂ, ಬಾ. ಹಾಂ, ಇಡ್ತೇನೆ.